ಡಿವೋರ್ಸ್ ಆದರೂ ದೂರ ದೂರ ಆಗಿದ್ದಂತಹ chandan shetty niveditha gowda ಅವರು ಮತ್ತೆ ಒಂದಾಗಿ ಇದೀಗ ಮತ್ತೊಮ್ಮೆ ಮೊದಲ ಬಾರಿಗೆ ಪ್ರಪೋಸ್ ಅನ್ನ ಮಾಡಿರುವಂತಹ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ ಈ ಒಂದು ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ರ್ಯಾಪರ್ ಸಿಂಗರ್ chandan shetty ಹಾಗೆ ಮುದ್ದು ನಗುವಿನ ಚೆಲುವೆ niveditha gowda ಅವರನ್ನ ಕಂಡ್ರೆ ಅನೇಕ ಜನರು ಇಷ್ಟಪಡೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇಂಥದ್ರಲ್ಲಿ ಬಿಗ್ ಬಾಸ್ ವೇದಿಕೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದಂತಹ chandan shetty niveditha gowda ಅವರು ಬೇರೆ ಬೇರೆ ಆಗಿದ್ದು ಒಂದು ಅಸಲಿ ಕಾರಣ ಗೊತ್ತಾಗ್ಲೇ ಇಲ್ಲ ವೀಕ್ಷಕರೇ. ಕೊನೆಗೂ ದಿಢೀರೆಂದು ಡಿವೋರ್ಸ್ ಎಂಬ ಪಟ್ಟವನ್ನ ಅಲಂಕರಿಸಿದ chandan shetty ಹಾಗೂ niveditha gowda ಜೋಡಿ ಈ ಜೋಡಿ ದೂರ ಆಗ್ತಿದ್ದಂತೆ ಅನೇಕ ಅಭಿಮಾನಿಗಳು ಕಣ್ಣೀರನ್ನ ಹಾಕಿದ್ದು ಉಂಟು. ಈ ಒಂದು ಸುಂದರ ಜೋಡಿಗೆ ಯಾರ ಮೇಲೆ ಕಣ್ಣ ಬಿತ್ತೋ, ಯಾಕೆ ಈ ರೀತಿ ಆಯ್ತೋ ಅನ್ನುವ ಭಯ ಕೂಡ ಅವರ ಕುಟುಂಬದವರಿಗೆ ಹಾಗೆ ಅಭಿಮಾನಿಗಳಿಗೆ ಕಾಡಿತ್ತು. ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ತಪ್ಪುಗಳಿಂದ ಎಡವಿ ಈ ರೀತಿ ಮಾಡ್ಕೊಂಡ್ರ ಅಂತ ಕೆಲವರು ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ. ಆದ್ರೆ ಇನ್ನ ಕೆಲವರು ಒಂದಾಗ್ಲಿ, ಇವರಿಬ್ರು ಒಂದಾಗ್ಬೇಕು, ಸೂಪರ್ ಜೋಡಿ ಅಂತೆಲ್ಲ ಕಮೆಂಟ್ ಹಾಕಿದ್ರು. ಏನೋ ವಿಧಿಯ ಕೈವಾಡ ಗೊತ್ತಿಲ್ಲ ವೀಕ್ಷಕರೇ. ಡಿವೋರ್ಸ್ ಆದ್ರೂ ಕೂಡ ಇದೀಗ ಮತ್ತೊಮ್ಮೆ chandan shetty niveditha gowda ಅವರು ಒಂದಾಗಿದ್ದಾರೆ. ಇದು ಅಭಿಮಾನಿಗಳಿಗೆ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. chandan shetty ಅವರು ತನ್ನದೇ ಆದ ಸಿಂಗಿಂಗ್ ಮೂಲಕ ತನ್ನದೇ ಆದ ಒಂದು ಹೆಸರನ್ನ ಪಡೆದುಕೊಂಡಂತ ಗಾಯಕ ಅಂತಾನೆ ಹೆಸರುವಾಸಿಯಾಗಿರುವ chandan shetty ಅವರು ಈ ರೀತಿ ಮಾಡಲಿಕ್ಕೆ ಕಾರಣ ಆದರೂ ಏನು ಅನ್ನೋದು ಅಭಿಮಾನಿಗಳಿಗೆ ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆಯಾಗಿ ಉಳಿದಿತ್ತು. ಆದರೆ ಈ ಒಂದು ಪ್ರಶ್ನೆಗೆ ಇದೀಗ ಮತ್ತೊಮ್ಮೆ ಇಬ್ಬರು ಕೂಡ ಒಂದಾಗಿರುವ ವಿಚಾರ ತಿಳಿತಿದ್ದಂತೆ ಅನೇಕರು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಅಲ್ಲದೆ ಡಿವೋರ್ಸ್ ಆಗಿ ಏನು ಹಳೆಯ ನೆನಪುಗಳನ್ನ ಮರೆತುಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಂತಹ chandan shetty niveditha gowda ಅವರು ಮತ್ತೊಮ್ಮೆ ಪ್ರೀತಿಯಲ್ಲಿ ಮುಳುಗಿದ್ದಾರೆ. ಮೊದಲ ಬಾರಿಗೆ ಪ್ರಪೋಸ್ ಮಾಡಿರುವ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ನೀವು ಕೂಡ ಈ ಒಂದು ಜೋಡಿಗೆ ಶುಭ ಹಾರೈಸಿ, ಮತ್ತೊಮ್ಮೆ ತಪ್ಪು ಆಗಿರೋದನ್ನ ತಿದ್ದಿ ಮತ್ತೆ ಹೊಸ ಜೀವನಕ್ಕೆ ಕಾಲಿಡಿ, ಯಾವುದೇ ರೀತಿ ಈ ರೀತಿಯಾಗಿ ತಪ್ಪನ್ನ ಮಾಡಬೇಡಿ ವೀಕ್ಷಕರೇ ಅಂತ ಅನೇಕರು ಈ ವೀಕ್ಷಕರು ಅನೇಕರು ಪ್ರಶ್ನೆಯನ್ನು ಹಾಕಿದ್ದಾರೆ. ಹಾಗೆ ಇವರ ಜೀವನ ಯಾವತ್ತು ಸಣ್ಣ ಪುಟ್ಟ ತಪ್ಪುಗಳಿಗೆ ಈ ರೀತಿ ದೊಡ್ಡ ಅನಾಹುತ ಆಗುವಂತಹ ಸಮಸ್ಯೆಗೆ ಕೈ ಒಡ್ಡಬಾರದು, ಹಾಗೆ ಎಲ್ಲ ಸರಿಪಡಿಸ್ಕೊಂಡು ಜೀವನವನ್ನ ಸಾಗಿಸ್ಕೊಂಡು ಹೋಗ್ಲಿ ಅಂತ ನಾವು ಕೂಡ ಬಯಸ್ತೀವಿ ವೀಕ್ಷಕರೇ. ನೀವು ಈ ಒಂದು ಹೊಸ ಜೋಡಿ, ಸೊ ಹಳೆ ಜೋಡಿ ಅಲ್ಲ, ಹೊಸ ಜೋಡಿ ಮತ್ತೆ ಒಂದಾಗಿದ್ದಾರೆ. ಈ ಒಂದು ಹೊಸ ಜೋಡಿಗೆ ನೀವು ಕೂಡ ಶುಭ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.